ನಮಸ್ಕಾರ ಸ್ನೇಹಿತರೆ, Padmashree life style YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಶ್ರಾವಣ ಮಾಸದ ಕೊನೆಯ ಶುಕ್ರವಾರದ ಶುಕ್ರಗೌರಿ ಪೂಜೆಯನ್ನು ಯಾವ ರೀತಿಯಾಗಿ ಮಾಡಿದೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಪ್ರತಿ ವರ್ಷಕ್ಕಿಂತ ಈ ವರ್ಷ ನಾನು ತುಂಬಾ ಸಿಂಪಲಾಗಿ ಮಾಡಿದ್ದೆ ಅಂತ ನನಗನ್ಸುತ್ತೆ. ಯಾಕೆಂದರೆ ಪ್ರತಿ ವರ್ಷ ಆಡಂಬರವನ್ನು ಮಾಡ್ತಾ ಮನೆಯಲ್ಲಿ ಏನೋ ಒಂಥರ ಕಿರಿಕಿರಿ ಅನ್ನಿಸ್ತಾ ಇತ್ತು. ಬಟ್ ಈ ವರ್ಷ ನಾನು ಸ್ವಲ್ಪ ಸಿಂಪಲ್ಲಾಗಿ ತುಂಬ ಬೇಗ ಆಗುವಂತೆ ಪೂಜೆಯನ್ನು ಮಾಡಿಕೊಂಡಿದ್ದೆ. ತುಂಬಾ ಮನಸ್ಸಿಗೆ ನೆಮ್ಮದಿಯನ್ನು ಕೊಡ್ತು. ಮೊದಲೇದಾಗಿ ನಾನು ಈ ರೀತಿಯಾಗಿ ಬಾಗಿಲಿಗೂ ಕೂಡ ರಂಗೋಲಿಯನ್ನು ಹಾಕಿದ್ದೆ. ಆಮೇಲೆ ಲಕ್ಷ್ಮೀ ಪಾದಗಳನ್ನು ಸಹ ನಾನೇ ಬಿಡಿಸಿದ್ದೆ ಕೈಯಿಂದ. ಆಮೇಲೆ ಈ ಒಂದು ಪೂಜೆಯನ್ನು ಮಾಡುವಂತಹ ಸ್ಥಳದಲ್ಲಿ ಗೋಮೂತ್ರವನ್ನು ಹಾಕಿ ಒರೆಸಿ ಅದ್ರ ಮೇಲೆ ಒಂದು ಅಷ್ಟದಳ ಪದ್ಮವನ್ನು ಸಹ ಹಾಕ್ಕೊಂಡು ಅದ್ರ ಮೇಲೆ ಈ ರೀತಿಯಾಗಿ ಮನೆಯನ್ನು ಇಟ್ಟಿದ್ದೀನಿ. ಅನಂತರ ಈ ರೀತಿಯಾಗಿ ಒಂದು ಬಟ್ಟೆಯನ್ನು ಹಾಕಿ ಅದರ ಮೇಲೆ ನಾನು ಈಗ ಪೂಜೆಯನ್ನು ಶುರು ಮಾಡ್ತೀನಿ. ಮೊದಲೇದಾಗಿ ಗಣಪತಿಯನ್ನು ಇಲ್ಲಿ ಸ್ಥಾಪನೆ ಮಾಡ್ತಾ ಇದ್ದೀನಿ. ವಿಘ್ನ ವಿನಾಶಕನಾದ ಗಣೇಶನನ್ನು ಮೊದಲು ಇಲ್ಲಿ ಕೂಡ್ರಿಸಿ ಆಮೇಲೆ ನಾನು ಪೂಜೆಯನ್ನು ಶುರು ಮಾಡಿಕೊಂಡೆ. ಈ ಒಂದು ನಮ್ಮ ಮನೆಯಲ್ಲಿ ಇರುವಂತಹದ್ದು ಗೌರಿ ಫೋಟೋ ಅಂತ ಹೇಳ್ಬೋದು. ಇದು ನಮ್ಮ ಒಂದು ತವ್ರ ಮನೆಯಲ್ಲಾಗಿರ್ಬೋದು ಅಥವಾ ನಾನು ಪೂಜಿಸುವಂತಹದ್ದಾಗಿರ್ಬೋದು. ಗೌರಿ ಪೂಜೆ ಅಂತ ನಾವು ಈ ಒಂದು ಶ್ರಾವಣ ಶುಕ್ರವಾರ ಮಾಡ್ತೀವಿ. ಹಾಗಾಗಿ ಈ ಫೋಟೋವನ್ನೇ ನಾನು ಇಟ್ಟು ಪೂಜೆಯನ್ನು ಮಾಡ್ತೀನಿ. ಇದ್ರ ಪಕ್ಕದಲ್ಲಿ ಈ ರೀತಿಯಾಗಿ ಅಕ್ಕಿಯನ್ನು ಹರಡಿ ಒಂದು ಅಷ್ಟದಳ ಪದ್ಮವನ್ನು ಅರಿಶಿನದಿಂದ ಬಿಡಿಸ್ಕೊಂಡಿದ್ದೆ. ಇಲ್ಲಿ ನಾನು ಕಳಶವನ್ನು ಸ್ಥಾಪನೆ ಮಾಡ್ತೀನಿ. ಅಷ್ಟೊಂದು ನೀಟಾಗಿ ಕಾಣ್ತಾ ಇಲ್ಲ, ಅದು ಅರಿಶಿನ ಪುಡಿಯಿಂದ ಬಿಡಿಸಿದ್ದೆ. ಹೀಗಾಗಿ ಆಮೇಲೆ ಇದ್ರ ಮೇಲೆ ಕಳಶವನ್ನು ಇಟ್ಟು ಇದಕ್ಕೆ ಸ್ವಲ್ಪ ಕಾಲುಂಗ್ರ, ಆಮೇಲೆ ಅರಿಶಿನ, ಕುಂಕುಮ, ಒಂದು ಹೂವು ಎಲ್ಲವನ್ನ ಕಳಶದಲ್ಲಿ ಹಾಕಿದ್ದೆ. ನಿಮ್ಗೆ ಸಾಧ್ಯ ಆದರೆ ಏನಾದರೂ ನೀವು ಗೋಲ್ಡು ಅಥವಾ ಏನಾದರೂ ಇದರಲ್ಲಿ ಹಾಕಬಹುದು. ಆಮೇಲೆ ನೋಡಿ, ಈ ರೀತಿಯಾಗಿ ಸೀರೆಯನ್ನು ನೆರಿಗೆ ಮಾಡಿಕೊಂಡು ಹರಡಿದ್ದೆ. ನನಗೆ ಪೂರ್ತಿ ಕೋಲ್ ಕಟ್ಟಿ ಉಡ್ಸೋಕ್ಕೆಲ್ಲ ಆಗ್ತಾ ಇರಲಿಲ್ಲ ಇವತ್ತು. ಬಟ್ ಆದರೂ ಕೂಡ ಇದು ಕೂಡ ತುಂಬ ಚೆನ್ನಾಗಿ ಅನ್ನಿಸ್ತು ನನಗೆ. ಕೇವಲ ಒಂದು 2-3 ನಿಮಿಷದಲ್ಲಿ ಈ ರೀತಿಯಾಗಿ ನಾವು ಪೂಜೆಯನ್ನು ಮಾಡ್ಕೊಳ್ಬಹುದು. ಸೀರೆ ಉಡ್ಸೋದು ಹಾಗೂ ಆಗುತ್ತೆ, ಚೆನ್ನಾಗೂ ಕಾಣುತ್ತೆ, ಮತ್ತು ಟೈಮ್ ಕೂಡ ಸೇವ್ ಆಗುತ್ತೆ. ಆಮೇಲೆ ಈ ಕಳಶಕ್ಕೆ ಒಂದು ಕೋಲನ್ನು ಕಟ್ಟಬಾರ್ದು ಅಂತ ಕೆಲವೊಬ್ರು ಹೇಳ್ತಾ ಇರ್ತಾರೆ. ಬಟ್ ಅದಕ್ಕಂತ ಅಲ್ಲ, ನಾನು ಈ ವರ್ಷ ನನಗೆ ಇದೇ ರೀತಿಯಾಗಿ ಮಾಡಬೇಕು ಅಂತ ಅನ್ನಿಸ್ತು, ಹಾಗಾಗಿ ಮಾಡಿದೆ. ಮಾವಿನ ಎಲೆ ಮತ್ತು ವೀಳ್ಯದೆಲೆ ಎಲ್ಲ ಹಾಕಿ ಮಹಾಲಕ್ಷ್ಮಿಯ ಮುಖವಾಡವನ್ನು ಸಹ ಇದಕ್ಕೆ ಹಾಕಿದೆ. ಸ್ನೇಹಿತರೆ, ಪ್ರತಿ ವರ್ಷ ನಾನು ಮನೆಯಲ್ಲಿರುವಂತಹ ಬೆಂಟೆಕ್ಸ್ ಐಟಮ್ಗಳನ್ನೆಲ್ಲ ಮಹಾಲಕ್ಷ್ಮಿಗೆ ಹಾಕ್ತಾ ಇದ್ದೆ. ಆದರೆ ಈ ವರ್ಷ ಏನೋ ಗೊತ್ತಿಲ್ಲ, ಅದು ನೆನಪು ಕೂಡ ಆಗಲಿಲ್ಲ. ಆಮೇಲೆ ನನಗೆ ಇಷ್ಟರಲ್ಲೇ ಇದು ಸರಿ ಇದೆ ಅಂತ ಅನ್ನಿಸ್ತು. ಹೀಗಾಗಿ ನಾನು ಏನು ಹಾಕದೆ ಮನೆಯಲ್ಲಿರುವಂತಹ 2 ಚಿನ್ನದ ಸರಗಳನ್ನು ಮತ್ತು ಮಂಗಲಸೂತ್ರ, ಗೆಜ್ಜೆ ವಸ್ತ್ರವನ್ನು ಮಾತ್ರ ಹಾಕಿದೆ. ಅದು ಕೂಡ ನನಗೆ ತುಂಬಾ ಚೆನ್ನಾಗಿ ಅನ್ನಿಸ್ತು, ಏನು ಡಿಫ್ರೆನ್ಸ್ ಅನ್ನಿಸ್ಲಿಲ್ಲ. ಹೀಗಾಗಿ ನಾವೊಂದು ಆ ಒಂದು ಕಬ್ಬಿಣದ ಐಟಮ್ ಇರುವಂತಹ ಸರಗಳನ್ನಾಗಲಿ ಅಥವಾ ಬೆಂಟೆಕ್ಸ್ ಆಗಲಿ ಏನೂ ಹಾಕೋಕ್ಕೆ ಹೋಗಲಿಲ್ಲ.
ಈ ರೀತಿಯಾಗಿ ಮಾಡಿ ಮಹಾಲಕ್ಷ್ಮಿಗೆ ಸೆರಗನ್ನು ಸಹ ನಾನು ಹೊದಿಸಿದ್ದೀನಿ. ನಾನು ಕೆಲ್ಸಕ್ಕೆ ಹೋಗೋದ್ರಿಂದ ನಾನು ಯಾವ ರೀತಿ ಪೂಜೆಯನ್ನು ಮಾಡಬೇಕು ಅಂತ ಏನು ಪ್ರೀ ಪ್ಲ್ಯಾನ್ ಇರದೇ ಇರೋ ಕಾರಣ ಯಾವ ರೀತಿಯಾಗಿ ಮಾಡ್ಬೋದು ಅಂತ ಈ ರೀತಿಯಾಗಿ ಟ್ರೈ ಮಾಡಿದೆ ಸೀರೆಯನ್ನು ಉಡಿಸ್ಲಿಕ್ಕೆ. ಇದು ಕೂಡ ತುಂಬ 2 ನಿಮಿಷದಲ್ಲೇ ಆಯಿತು, ತುಂಬ ಚೆನ್ನಾಗಿ ಕೂಡ ಕಾಣಿಸ್ತಾ ಇತ್ತು. ಹೀಗಾಗಿ ಒಂದು ಹೂವಿನ ಹಾರವನ್ನು ಸಹ ಹಾಕಿ ಮಹಾಲಕ್ಷ್ಮಿಯನ್ನು ಪೂರ್ತಿಯಾಗಿ ನಾನು ರೆಡಿ ಮಾಡಿದೆ. ಆಮೇಲೆ ಹಿಂದ್ಗಡೆ ಎಲ್ಲ ಬ್ಲೌಸ್ ಪೀಸನ್ನು ಸಹ ಅದೇ ರೀತಿಯಾಗಿ ಹಾಕಿದೆ. ಈಗ ನೋಡಿ ಪೂರ್ತಿಯಾಗಿ ಮಹಾಲಕ್ಷ್ಮಿ ಯಾವ ರೀತಿಯಾಗಿ ಕಾಣ್ತಾ ಇದ್ದಾಳೆ ಅಂತ. ತುಂಬ ಮನಸ್ಸಿಗೆ ನೆಮ್ಮದಿ ಅನ್ನಿಸ್ತು ಸ್ನೇಹಿತರೆ ಈ ರೀತಿಯಾಗಿ ಪೂಜೆಯನ್ನು ಮಾಡಿದಾಗ. ಎಷ್ಟು ಬೇಗ ಆಗುತ್ತೆ, ಲೇಟ್ ಆಯಿತು ಅಂತ ಟೆನ್ಷನ್ ಕೂಡ ಇರೋದಿಲ್ಲ. ಪೂಜೆ ಎಲ್ಲ ರೆಡಿ ಮಾಡಿಕೊಂಡು ಈ ರೀತಿಯಾಗಿ 2 ತುಪ್ಪದ ದೀಪಗಳನ್ನು ಸಹ ಹಚ್ಚಿ ಇಟ್ಕೊಂಡೆ. ಮೊದಲಿಗೆ ದೀಪಗಳನ್ನು ಹಚ್ಚಿಟ್ಟರೆ ಅಲ್ಲಿ ಸೀರೆ ಎಲ್ಲ ಹಾಕೋದಕ್ಕೆ ಆಗೋದಿಲ್ಲ ಅಂತ ನಾನು ಎಲ್ಲನೂ ರೆಡಿ ಮಾಡಿಟ್ಕೊಂಡು ದೀಪವನ್ನು ಹಚ್ಚಿದ್ದೆ. ಸ್ನೇಹಿತರೆ, ಈ ಒಂದು ಗೌರಿ ಫೋಟೋ ನೋಡ್ತಾ ಇರ್ಬೋದು. ಇದನ್ನು ನಾನು ತಂದಮೇಲೆ ನನಗೆ ಮಾತ್ರ ತುಂಬಾ ಒಳ್ಳೆಯದಾಗಿದೆ. ಇದು ಫೋಟೋ ಎಲ್ಲಿಂದ ತಂದೆ ಹೇಗೆ ಅಂತ ಒಂದು ಚಿಕ್ಕ ವಿಡಿಯೋವನ್ನು ಮಾಡಿ ಹಾಕ್ತೀನಿ ನಾನು. ಈಗ ಕಾಮಾಕ್ಷಿ ದೀಪವನ್ನು ಸಹ ಹಚ್ಚಿ ಇಟ್ಕೊಳ್ತಾ ಇದ್ದೀನಿ. ಯಾವುದೇ ಒಂದು ಲಕ್ಷ್ಮೀ ಪೂಜೆ ಆಗಲಿ ಅಥವಾ ಗೌರಿ ಪೂಜೆ ಆಗಲಿ ಅಥವಾ ಒಂದು ಶಕ್ತಿ ದೇವತೆ ಪೂಜೆಯನ್ನು ಮಾಡುವಾಗ ಈ ರೀತಿಯಾಗಿ ಒಂದು ಕಾಮಾಕ್ಷಿ ದೀಪವನ್ನು ಹಚ್ಚಿ ಇಟ್ಕೊಳ್ಳೋದು ತುಂಬಾ ಶುಭ ಅಂತ ಹೇಳ್ಬೋದು. ಏಕೆಂದರೆ ಆ ಒಂದು ಪೂಜೆಗೆ ಕಳೆ ಕೂಡ ಸಿಗುತ್ತೆ, ಹಾಗೆ ಕಾಮಾಕ್ಷಿ ದೇವಿಯ ಆಶೀರ್ವಾದ ಕೂಡ ನಮ್ಮ ಮೇಲಿರುತ್ತೆ ಅಂತ ನಾನು ಕೂಡ ತಂದಾಗಿನಿಂದ ಏನಾದರೂ ಸ್ಪೆಷಲ್ ಇದ್ದಾಗ ಮಾತ್ರ ಈ ಒಂದು ದೀಪವನ್ನು ಹಚ್ಚಿ ಇಡ್ತಾ ಇರ್ತೀನಿ. ಲಕ್ಷ್ಮೀ ಪೂಜೆ ಮಾಡಿದಾಗ ಅಥವಾ ಶುಕ್ರವಾರ ಹುಣ್ಣಿಮೆ ಏನಾದರೂ ಇದ್ದಾಗ ಕೂಡ ನಾನು ಹಚ್ಕೊಳ್ತಾ ಇರ್ತೀನಿ. ಜಾಸ್ತಿ ಎಲೆಗಳಿದ್ದರೆ ಈ ರೀತಿಯಾಗಿ ಹಾಕಿ ಅದನ್ನು ಹಚ್ಚಿರ್ತೀನಿ, ಇಲ್ಲಾಂದರೆ ಒಂದು ಪ್ಲೇಟ್ ಕೆಳಗಡೆ ಇಟ್ಟು ಕೂಡ ಹಚ್ಕೊಂಡಿರ್ತೀನಿ. ಈ ಒಂದು ಕಾಮಾಕ್ಷಿ ದೀಪವನ್ನು ಹಚ್ಚಿದಾಗ ಎಷ್ಟು ಕಳೆ ಕಳೆಯಾಗಿ ಕಾಣುತ್ತೆ ಅಂದರೆ ತುಂಬಾ ಚೆನ್ನಾಗಿ ಕಾಣುತ್ತೆ, ಮತ್ತು ಪೂಜೆಗೆ ಕೂಡ ಒಂದು ಶೋಭೆ ಬರುತ್ತೆ ಅಂತಲೇ ಹೇಳಬಹುದು. ಈಗ ಒಂದು ಪೂಜೆಯನ್ನು ಪೂರ್ತಿಯಾಗಿ ನೋಡಿ ಮಹಾಲಕ್ಷ್ಮಿ ಯಾವ ರೀತಿಯಾಗಿ ಕಾಣ್ತಾ ಇದ್ದಾಳೆ ಅಂತ. ನನಗೆ ಕಮಲದ ಹೂಗಳು ಸಿಗಲಿಲ್ಲ, ಹಾಗಾಗಿ ಈ ಒಂದು ಹೂಗಳು ಚೆನ್ನಾಗಿ ಅನಿಸುತ್ತೆ ಅಂತ ತಂದು ಇಟ್ಟಿದ್ದೆ. ಅದು ಲೈಟ್ ಪಿಂಕ್ ಕಲರ್ ಇತ್ತು, ತುಂಬ ಚೆನ್ನಾಗಿ ಅನ್ನಿಸ್ತಾ ಇತ್ತು ನನಗೆ. ಈಗ ಗೌರಿಯಮ್ಮ ಪೂರ್ತಿಯಾಗಿ ರೆಡಿ ಆದ್ಲು. ಇನ್ನು ನನ್ನ ಮುಂದಿನ ಕೆಲಸ ಅಂದರೆ ನೈವೇದ್ಯವನ್ನು ಮಾಡ್ಕೊಳ್ಳೋದಿತ್ತು. ಅದಕ್ಕೂ ಮುನ್ನ ಸ್ವಲ್ಪ ರಂಗೋಲಿ ಎಲ್ಲವನ್ನ ಹಾಕಿ ಆಮೇಲೆ ಮಹಾಲಕ್ಷ್ಮಿಗೆ ಅಥವಾ ಗೌರಿಗೆ ನಾನು ಉಡಿಯನ್ನು ತುಂಬಿಕೊಳ್ತಾ ಇದ್ದೀನಿ. ಇದರಲ್ಲಿ ಒಂದು ಅರಿಶಿನ ಕೊಂಬು, ಎಲೆ, ಅಡಿಕೆ ಮತ್ತು ಬಾಳೆಹಣ್ಣು ಎಲ್ಲವನ್ನ ಇಟ್ಟು ಉಡಿಯನ್ನು ತುಂಬ್ತೀನಿ. ನಮ್ಮ ಮನೆಯಲ್ಲಿ ಪದ್ಧತಿಯ ಪ್ರಕಾರ ನಾವು 5 ಉಡಿಗಳನ್ನು ತುಂಬ್ತೀವಿ. ಯಾವುದೇ ಒಂದು ಪೂಜೆಯನ್ನು ಮಾಡಲಿ 5 ಉಡಿಯನ್ನು ನಾವು ತುಂಬ್ತೀವಿ. ಅದೇ ರೀತಿಯಾಗಿ ನಾನು ನಡೆಸ್ಕೊಂಡು ಹೋಗ್ತಾ ಇದ್ದೀನಿ. ನಮ್ಮ ತವ್ರ ಮನೆಯಲ್ಲಾದರೂ ಸರಿ ಅಥವಾ ಇಲ್ಲಾದರೂ ಸರಿ ಇದೇ ರೀತಿಯಾಗಿ 5 ಉಡಿಗಳನ್ನು ನಾನು ತುಂಬಿ ಯಾವುದೇ ಒಂದು ಗೌರಿ ಪೂಜೆ ಆಗಿರ್ಬೋದು, ಲಕ್ಷ್ಮೀ ಪೂಜೆ ಆಗಿರಬಹುದು ಅಥವಾ ಮಾರ್ಗಶಿರ ಮಹಾಲಕ್ಷ್ಮಿ ಪೂಜೆ ಆಗಿರ್ಬೋದು, ಆವಾಗಲೂ ಕೂಡ ನಾನು 5 ಉಡಿಗಳನ್ನು ತುಂಬ್ತೀನಿ.
ಇನ್ನು ಈ ರೀತಿಯಾಗಿ ಲಕ್ಷ್ಮೀ ಪೂಜೆ ಅಥವಾ ಗೌರಿ ಪೂಜೆಯನ್ನು ಮಾಡುವಾಗ ಮಾವಿನ ಎಲೆಗಳು ತುಂಬಾ ಒಂದು ಶ್ರೇಯಸ್ಕರ ಅಂತ ಹೇಳಲಾಗುತ್ತೆ. ಹಾಗಾಗಿ ಪ್ರತಿ ಶುಕ್ರವಾರ ಕೂಡ ನಾವು ಮಾವಿನ ಎಲೆಗಳನ್ನು ಬಳಸಿ ಪೂಜೆಯನ್ನು ಮಾಡ್ತೀವಿ. ಅದರಲ್ಲೂ ಶ್ರಾವಣ ಮಾಸದಲ್ಲೂ ಕೂಡ ತುಂಬಾ ಒಳ್ಳೆಯದು. ಈ ಒಂದು ಮಾವಿನ ಎಲೆಗಳಿಂದ ಮನೆಯಲ್ಲಿರುವಂತಹ ಆಮ್ಲಜನಕ ಶುದ್ಧಿ ಆಗುತ್ತೆ ಅಂತ ಹೇಳಲಾಗುತ್ತೆ. ನೋಡಿ, ಕೊನೆಗೆ ಹಣ್ಣುಗಳನ್ನು ಸಹ ಇಲ್ಲೇ ಇಟ್ಕೊಂಡು ಈ ರೀತಿಯಾಗಿ ಪೂಜೆಯನ್ನೆಲ್ಲ ರೆಡಿ ಮಾಡಿದೆ. ಸ್ನೇಹಿತರೆ, ನಾನು ಮಾಡಿರುವಂತಹ ಈ ಒಂದು ಪೂಜೆ ಎಲ್ಲರಿಗೂ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ. ಹಾಗಾಗಿ ವಿಡಿಯೋನ ಲೈಕ್ ಮಾಡಿ. ಮತ್ತು ಇದು ನೋಡಿ, 5 ದೀಪದ ಒಂದು ದೀಪಸ್ತಂಭ ಅನ್ಬೋದು. ನಾವಿದಕ್ಕೆ ಸಮಯ ಅಂತ ಕರಿತೀವಿ. ಇದನ್ನು ಕೂಡ ನಾವು ಮೊದಲಿನಿಂದ ಆದರೂ ಒಂದು ಕಡೆ 3, ಇನ್ನೊಂದು ಕಡೆ 2. ಏಕೆಂದರೆ ಮಹಾಲಕ್ಷ್ಮಿಗೆ 5 ದೀಪಗಳಂದರೆ ತುಂಬಾ ಇಷ್ಟ. ಅಂದರೆ ಒಂದೇ ಇದರಲ್ಲಿ 5 ದೀಪಗಳನ್ನು ಹಾಕಿ ಕೂಡ ಇಡಬಹುದು. ಆದರೆ ನಾವು ಒಂದೇ ಹಚ್ಚೋಕ್ಕಾಗಲ್ಲ ಅಂತ ಒಂದು ದೀಪದಲ್ಲಿ 3 ಮತ್ತು ಇನ್ನೊಂದು ದೀಪದಲ್ಲಿ 2 ಹಚ್ಕೊಳ್ತೀವಿ. ಈ 3 ಇದ್ದ ಭಾಗವನ್ನು ಬಲಗಡೆ ಸೈಡ್ ಇಡ್ತೀವಿ. ಇನ್ನು 2 ದೀಪಗಳಿದ್ದ ಒಂದು ದೀಪಸ್ತಂಭವನ್ನು ಎಡಗಡೆ ಸೈಡು ಇಟ್ಟಿರ್ತೀವಿ. ತೆಂಗಿನಕಾಯಿ ಕೂಡ ಹಾಗೆ ಒಂದು ದೊಡ್ಡ ಬಟ್ಲು ಇರುತ್ತಲ್ವ, ಅದನ್ನು ನಾವು ಬಲಗಡೆ ಸೈಡ್ ಇಟ್ಟಿರ್ತೀವಿ. ಇನ್ನು ಚಿಕ್ಕ ಬಟ್ಲು ಇರುತ್ತಲ್ಲ, ಅಂದರೆ ಒಡೆದ ಮೇಲೆ ಅದನ್ನು ಕೂಡ ಎಡಗಡೆ ಸೈಡು ಇಟ್ಟಿರ್ತೀವಿ. ಈ ಒಂದು ಪೂಜೆ ಪುನಸ್ಕಾರ ಇದ್ದಾಗ ಕಲರ್ ಕಲರಾಗಿ ಇರುವಂತಹ ಹೂಗಳು ಎಷ್ಟು ಶೋಭೆಯನ್ನು ತಂದುಕೊಡುತ್ತೆ ಅಂದರೆ ಮನಸ್ಸಿಗೆ ನೋಡಲಿಕ್ಕೆ ತುಂಬಾ ಹಿತ ಅನಿಸುತ್ತೆ. ಮತ್ತು ಎಷ್ಟು ಹೂಗಳಿರುತ್ತೋ ಅಷ್ಟು ಪೂಜೆ ಚೆನ್ನಾಗಿ ಕೂಡ ಕಾಣುತ್ತೆ. ಹಾಗೆಯೇ ಪೂಜೆಯಲ್ಲಿ ಒಂದಕ್ಕಿಂತ ಹೆಚ್ಚು ದೀಪಗಳಿದ್ದರೂ ಕೂಡ ಆ ದೀಪದ ಬೆಳಕಿನಲ್ಲಿ ದೇವಾನುದೇವತೆಗಳು ಎಷ್ಟು ಚೆನ್ನಾಗಿ, ಎಷ್ಟು ಲಕ್ಷಣವಾಗಿ ಕಾಣ್ತಾರೆ ಅಂತಲೇ ಹೇಳಬಹುದು. ಆ್ಯಕ್ಚುಲಿ ಮೊದಲಿನಿಂದಲೂ ಒಂದು ಪದ್ಧತಿ ಇದೆ, ದೀಪದ ಬೆಳಕಿನಲ್ಲಿ ನಾವು ದೇವರನ್ನು ನೋಡಿ ನಮಸ್ಕಾರ ಮಾಡಬೇಕು ಅಂತ. ಆದರೆ ಈಗಿನ ಕಾಲದಲ್ಲಿ ಎಲ್ಲ ಲೈಟ್ ಎಲ್ಲ ಬಂದಿರೋದ್ರಿಂದ ಯಾರೂ ಜಾಸ್ತಿ ದೀಪಕ್ಕೆ ಒತ್ತು ಕೊಡೋದಿಲ್ಲ. ಆದರೂ ಕೂಡ 2 ಅಥವಾ 4 ದೀಪವನ್ನು ಹಚ್ಚೋದು ತುಂಬಾ ಒಳ್ಳೆಯದು. ಸ್ನೇಹಿತರೆ, ನೋಡಿದ್ರಲ್ವ, ಪೂಜೆ ಪೂರ್ತಿಯಾಗಿ ರೆಡಿ ಆಯಿತು. ಅನಂತರ ಇಲ್ಲಿ 2 ಲಕ್ಷ್ಮಿ ಮತ್ತು ವಿಷ್ಣುವಿನ ಪಾದವನ್ನು ಹಾಕ್ಕೊಂಡು ಒಂದು ಕಮಲವನ್ನು ತೆಕ್ಕೊಂಡು ಈ ರೀತಿ ಸುತ್ತು ಕಡೆ ನಾನು ರಂಗೋಲಿಯನ್ನು ಹಾಕ್ಕೊಂಡೆ. ಅಷ್ಟೇ ಸಿಂಪಲ್ ಆಗಿ. ಈ ವರ್ಷದ ವಿಶೇಷನೇ ಇದು. ನಾನು ತುಂಬ ಸಿಂಪಲ್ಲಾಗಿ ಪೂಜೆಯನ್ನು ಮಾಡಿದೆ ಈ ವರ್ಷ. ನನಗೆ ಇದೇ ತುಂಬಾ ನೆಮ್ಮದಿ ಕೊಡ್ತು ಅಂತ ಹೇಳ್ಬಹುದು. ಹಾಗಾಗಿ ನಾನು ಇಷ್ಟು ಪೂಜೆಯನ್ನು ಮಾಡಿಕೊಂಡು ಮೊದಲಿಗೆ ಒಂದೆರಡು ಊದುಬತ್ತಿಗಳನ್ನು ಬೆಳಗಿ ಆನಂತರ ಪುಟಾಣಿ ಸಕ್ಕರೆ ನೈವೇದ್ಯವನ್ನು ಇಟ್ಟು ನಾನು ಅಡುಗೆ ನೈವೇದ್ಯವನ್ನು ಮಾಡಲಿಕ್ಕೆ ಹೋದೆ. ಈ ಒಂದು ದೀಪಗಳನ್ನು ನಾನು ಅಡುಗೆ ನೈವೇದ್ಯ ಆಗೋವರೆಗೂ ಕಾಯ್ತಾ ಇರ್ತೀನಿ. ಅಂದರೆ ದೀಪದಲ್ಲಿ ಎಣ್ಣೆ ಖಾಲಿಯಾಗಿ ಶಾಂತ ಆಗದೇ ಇರೋ ಥರ ನಾನು ನೋಡ್ಕೊಳ್ತೀನಿ.
ಮೊದಲೇ ಎಲ್ಲ ಅಡುಗೆಯನ್ನು ಮಾಡ್ತಾ ಕೂತ್ರೆ ಪೂಜೆಗೆಲ್ಲ ಲೇಟ್ ಆಗುತ್ತೆ ಅಂತ ತಿಳ್ಕೊಂಡು ಈ ರೀತಿಯಾಗಿ ಮೊದಲು ಪೂಜೆಯನ್ನೆಲ್ಲ ಮುಗಿಸಿ ಆಮೇಲೆ ನಾನು ಅಡುಗೆಯನ್ನು ಮಾಡಿದೆ. ಇನ್ನು ನಮ್ಮ ಮನೆಯಲ್ಲಿ ಅಡುಗೆ ಸ್ಪೆಷಲ್ ಏನಂದರೆ, ನಾವು ಪ್ರತಿ ವರ್ಷ ಹೋಳಿಗೆ ಅಥವಾ ಕಡುಬನ್ನು ಮಾಡ್ತಾ ಇರ್ತೀವಿ. ಈ ವರ್ಷ ಕೂಡ ನಾನು ಬೇಳೆ ಕಡುಬನ್ನು ನೈವೇದ್ಯಕ್ಕೆ ಮಾಡಿದ್ದೆ. ನೋಡಿ, ಕೊನೆಗೆ ಪೂಜೆ ಈ ರೀತಿಯಾಗಿ ಕಾಣ್ತಾ ಇದೆ. ಅತಿಯಾದ ಆಡಂಬರವನ್ನು ಮಾಡದೆ, ಮನಸ್ಸನ್ನು ಕೆಡಿಸ್ಕೊಳ್ಳದೆ ಈ ರೀತಿಯಾಗಿ ಮನಸ್ಸಿಗೆ ತೃಪ್ತಿ ಕೊಡುವ ಹಾಗೆ ತುಂಬಾ ಸಿಂಪಲ್ಲಾಗಿ ಸರಳವಾಗಿ ಈ ವರ್ಷದ ಶುಕ್ರ ಗೌರಿಯ ಪೂಜೆಯನ್ನು ಮಾಡಿದೆ. ನನಗೆ ಮಾತ್ರ ತುಂಬಾ ಖುಷಿ ಅನ್ನಿಸ್ತು. ಸ್ನೇಹಿತರೆ, ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿರುತ್ತೆ ಅಂದ್ಕೊಳ್ತೀನಿ. ಇಷ್ಟೆಲ್ಲ ಆದ ನಂತರ ಅಡುಗೆ ನೈವೇದ್ಯವನ್ನು ಸಹ ಮಹಾಲಕ್ಷ್ಮಿಗೆ ಅರ್ಪಣೆ ಮಾಡಿ ನಾವು ಮಂಗಳಾರತಿಯನ್ನು ಅಂದರೆ ಹಾಡುಗಳನ್ನು ಹಾಡ್ತೀವಿ. ಅಂದರೆ ನಾವಿದಕ್ಕೆ ಮಂಗಳಾರತಿ ಅಂತ ಕರಿತೀವಿ. ಈ ಒಂದು ಮಂಗಳಾರತಿಯ ಸಮಯದಲ್ಲಿ ನಾವು ಆರತಿಯನ್ನು ಹಿಡ್ಕೊಂಡು ಮಹಾಲಕ್ಷ್ಮಿಯನ್ನು ಹೊಗಳುವಂತಹ ಅಥವಾ ಮಹಾಲಕ್ಷ್ಮಿಗೆ ಇಷ್ಟವಾಗುವಂತಹ ಹಾಡುಗಳನ್ನು ಹಾಡಿ ಆಕೆಯನ್ನು ಮನೆಯಲ್ಲಿ ಬರಮಾಡ್ಕೊಳ್ತೀವಿ. ಅದೆಲ್ಲ ಆದ ನಂತರನೇ ನೈವೇದ್ಯವನ್ನು ಇಟ್ಟಿರ್ತೀವಿ. ಇನ್ನು ಏನೇ ಮಾಡಬೇಕು ಅಂದರೂ ಮನಸ್ಸಿಗೆ ನೆಮ್ಮದಿ ಅನ್ನುವಂಥದ್ದು ತುಂಬಾ ಮುಖ್ಯ ಆಗಿರುತ್ತೆ. ಏಕೆಂದರೆ ಮನಸ್ಸಿಗೆ ನೆಮ್ಮದಿ ಇಲ್ಲದೆ ನಾವು ಎಷ್ಟು ಆಡಂಬರ ಮಾಡಿದರೂ ಅದು ದೇವರಿಗೆ ಸಲ್ಲೋದಿಲ್ಲ. ನಾನು ಸಾಕಷ್ಟು ಬಾರಿ ಪೂಜೆಯನ್ನು ಮಾಡುವಾಗ ಟೇಬಲೆಲ್ಲ ಇಟ್ಟು ಅಲ್ಲಿ ಏನೋ ಒಂದು ಅಲಂಕಾರವನ್ನು ಮಾಡ್ತಾ ಟೈಮನ್ನು ತುಂಬ ವೇಸ್ಟ್ ಮಾಡ್ತಾ ಇದ್ದೆ. ಅಷ್ಟೇ ಅಲ್ಲದೆ ಮನಸ್ಸಿನ ಒಂದು ಸ್ಥಿತಿಯನ್ನು ಸಹ ಹಾಳು ಮಾಡ್ಕೊಳ್ತಾ ಇದ್ದೆ. ಆದರೆ ಈ ವರ್ಷ ಆ ರೀತಿ ಆಗಲಿಲ್ಲ. ನನಗೆ ಮನಸ್ಸಿಗೆ ತುಂಬಾ ಸಂತೋಷ ಕೊಡ್ತು, ಖುಷಿ ಕೊಡ್ತು ಅಂತ ಹೇಳ್ಬೋದು. ನನಗೆ ಎಷ್ಟು ಸಾಧ್ಯ ಆಗುತ್ತೋ ಆ ರೀತಿಯಿಂದ ಭಕ್ತಿಯಿಂದ ನಾನು ಪೂಜೆಯನ್ನು ಮಾಡಿ ಮುಗಿಸಿದೆ. ಇಷ್ಟು ದಿನದಿಂದ ನಾನು ಪೂಜೆ ಮಾಡಿದಾಗ ಇವತ್ತು ಅನ್ನಿಸ್ತು, ದೇವರನ್ನು ಒಲಿಸ್ಕೊಳ್ಳೋಕ್ಕೆ ನಮಗೆ ಆಡಂಬರ ಬೇಕಿಲ್ಲ, ಭಕ್ತಿ ಬೇಕು, ಮನಸ್ಸಿಗೆ ಶಾಂತತೆ ಬೇಕು, ನೆಮ್ಮದಿ ಬೇಕು ಅಂತ ನನಗನ್ನಿಸ್ತು. ಏಕೆಂದರೆ ನಾವು ಎಷ್ಟು ನೆಮ್ಮದಿಯಿಂದ ಪೂಜೆ ಮಾಡ್ತೀವೋ ಅಷ್ಟೇ ಬೇಗ ನಮಗೆ ಅದರ ಒಂದು ಪ್ರತಿಫಲ ಸಿಗುತ್ತೆ ಅಂತ ನನ್ನ ಒಂದು ಅನಿಸಿಕೆ. ಇನ್ನು ಪೂಜೆ ಎಲ್ಲ ಕಂಪ್ಲೀಟಾಗಾಯಿತು, ನೈವೇದ್ಯ ಕೂಡ ಆಯಿತು, ಆರತಿ ಕೂಡ ಆಯಿತು. ಆನಂತರ ಸಂಜೆ ಕೂಡ ನಾನು ಮತ್ತೆ ಕರ್ಪೂರ ಆರತಿ, ಆಮೇಲೆ ಆರತಿಯನ್ನು ಮಾಡಿ ನನಗೆ ಬಂದಂತಹ ಸ್ತೋತ್ರಗಳನ್ನು ಸಹ ಹೇಳ್ಕೊಳ್ತೀನಿ. ಆಮೇಲೆ ಪೂಜೆಯನ್ನು ನಾಳೆ ನಾನು ತೆಗಿತೀನಿ, ಅಂದರೆ ಶನಿವಾರದ ದಿನ ನಮ್ಮ ಮನೆಯಲ್ಲಿ ಪೂಜೆಯನ್ನು ವಿಸರ್ಜನೆ ಮಾಡಲಿಕ್ಕೂ ಕೂಡ ಒಂದು ನಿಯಮ ಇದೆ. ಏನಂತಂದರೆ ನಾವು ನಾಳೆ ಬೆಳಿಗ್ಗೆ ಅಂದರೆ ಶನಿವಾರದ ದಿನ ಬೆಳಿಗ್ಗೆ ಅಡುಗೆ ನೈವೇದ್ಯ ಮತ್ತೆ ಮಾಡ್ತೀವಿ. ಅಂದರೆ ಈ ಒಂದು ಗೌರಿಗೆ ಸೊಪ್ಪಿನ ಪಲ್ಯ ಮತ್ತು ರೊಟ್ಟಿ, ಅನ್ನ, ಮೊಸರು ಈ ರೀತಿಯಾದ ಒಂದು ನೈವೇದ್ಯವನ್ನು ಮಾಡಿ, ಇನ್ನು ಪಡವಲಕಾಯಿ ಅಂತ ಸಿಗುತ್ತೆ, ಅದನ್ನು ಕೂಡ ತಂದು ಪಲ್ಯವನ್ನು ಮಾಡಿ ನಾವು ನೈವೇದ್ಯವನ್ನು ಹಿಡಿದು ಆ ನಂತರ ಪೂಜೆಯನ್ನು ವಿಸರ್ಜನೆ ಮಾಡ್ತೀವಿ. ಈ ವಾರ ನನಗೆ ಆ ಒಂದು ಕಾಯಿ ಸಿಗದೆ ಇರೋ ಕಾರಣ ನಾನು ಇಡಲಿಲ್ಲ. ಆದರೆ ಅನ್ನ, ಮೊಸರು, ರೊಟ್ಟಿ ಮತ್ತು ಪಲ್ಯವನ್ನು ಮಾಡಿ ನೈವೇದ್ಯವನ್ನು ಹಿಡಿದು ಆ ನಂತರ ನಾವು ಪೂಜೆಯನ್ನು ನಾಳೆ ವಿಸರ್ಜನೆ ಮಾಡ್ತೀವಿ. ಪ್ರತಿ ವರ್ಷದ 4 ಶ್ರಾವಣ ಶುಕ್ರವಾರದಲ್ಲಿ ನಾವು ಇದೇ ರೀತಿಯಾದ ನಿಯಮಗಳನ್ನು ಪಾಲನೆ ಮಾಡ್ತಾ ಪೂಜೆಯನ್ನು ಮುಗಿಸ್ತೀವಿ. ಸ್ನೇಹಿತರೆ, ಪೂಜೆ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ ಮತ್ತು ಚಾನಲನ್ನು ಯಾರು ಹೊಸದಾಗಿ ನೋಡ್ತಾ ಇದ್ರೋ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವಂಥ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಮ್ಮ ವಿಡಿಯೋದ ಎಲ್ಲ ನೋಟಿಫಿಕೇಷನ್ಗಳು ನಿಮಗೆ ಸಿಗುತ್ತೆ. ಮತ್ತು ಒಳ್ಳೆಯ ವಿಡಿಯೋ ಮೂಲಕ ಸಿಗ್ತೀನಿ. ಹೋಗಿ ಬರ್ತೀನಿ. Bye. Thanks for watching.